ನಿಮ್ಮ ಬಹುವರ್ಷದ ಪ್ರೀತಿಗೆ ಮನೆಯವರ ವಿರೋಧವಿದ್ದು ಅಥವಾ ನಿಮ್ಮ ಸಂಗಾತಿಯ ಮನೆಯವರ ವಿರೋಧವಿದ್ದರೆ, ಮದುವೆಗೆ ಇದೇ ವಿಚಾರಗಳು ಅಡ್ಡಿಯಾಗುತ್ತಿದ್ದರೆ ಈ ಒಂದು ಶಕ್ತಿಶಾಲಿ ತಂತ್ರವನ್ನು ಒಮ್ಮೆ ನೀವು ಮನೆಯಲ್ಲೇ ಅನುಸರಿಸಿ ನೋಡಿ. ನೀವೇ ಬೇಡ ಎಂದರೂ ನಿಮ್ಮ ಹುಡುಗಿ ಅಥವಾ ಹುಡುಗನ ಮನೆಯವರು ನಿಮ್ಮ ಮನೆಯ ಬಳಿಯೇ ಓಡಿ ಬಂದು ಮದುವೆಯ ಬಗ್ಗೆ ಮಾತುಗಳನ್ನಾಡ್ತಾರೆ. ಆ ಶಕ್ತಿಶಾಲಿ ತಂತ್ರವನ್ನು ಒಮ್ಮೆ ಅನುಸರಿಸಿ ನೋಡಿ. ಅನುಸರಿಸುವ ವಿಧಾನವನ್ನು ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಎಂತಹದೇ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲಿ ಸಿಲುಕಿ ಹೊರಬರಲಾರದೆ ಒದ್ದಾಡುತ್ತಿದ್ದರೆ ಒಮ್ಮೆ ಗುರೂಜಿಯವರನ್ನು ಸಂಪರ್ಕಿಸಿ. ಇದರಿಂದಾಗಿ ಗುರೂಜಿಯವರು ಕೊಡುವ ಹಲವು ಮಾರ್ಗದರ್ಶನಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಿ ನಿಮ್ಮ ಬದುಕು ಸುಂದರವಾಗುವಂತೆ ಮಾಡಿಕೊಡುತ್ತಾರೆ. ಒಂದು ಶುಭ್ರ ವಸ್ತ್ರವನ್ನು ಇಟ್ಟು 4 ನಿಂಬೆ ಹಣ್ಣುಗಳನ್ನು ತೆಗೆದುಕೊಳ್ಳಿ. 4 ದಿಕ್ಕುಗಳಲ್ಲಿಟ್ಟು ವಸ್ತ್ರದ ಮಧ್ಯೆ ಅರಳಿ ಅಥವಾ ವೀಳ್ಯದೆಲೆಯನ್ನಿಟ್ಟು ಒಂದು ಹಿಡಿ ಉಪ್ಪನ್ನು ಸುರಿದು ಆ ಎಲೆಯ ಮೇಲೆ ಹಾಕಿ. 3 ಲವಂಗವನ್ನಿಟ್ಟು ಒಂದು ಮೊಟ್ಟೆಯ ಮೇಲೆ ಯಾರ ಕುಟುಂಬದಿಂದ ವಿರೋಧವಿದೆಯೋ, ತೊಂದರೆಗಳಾಗುತ್ತಿದೆಯೋ ಅವರ ಕುಟುಂಬದವರ ಹೆಸರನ್ನು ಬರೆದು ಆ ಎಲೆಯ ಸುತ್ತ 18 ಬಾರಿ ನೀವಳಿಸಿ 3 ದಿಕ್ಕು ಕೂಡಿದ ರಸ್ತೆಯ ಮೇಲೆ ಎಸೆಯಿರಿ. ಇದರಿಂದಾಗಿ ಅವರ ಕುಟುಂಬವೇ ನಿಮ್ಮ ಬಳಿ ಓಡಿ ಬರುತ್ತದೆ, ಮದುವೆಯ ಮಾತುಗಳನ್ನು ಕೂಡ ಆಡುತ್ತಾರೆ. ಇದರ ಜೊತೆಗೆ 9 ದಿನ ಓಂ ಐಂ ಕ್ಲೀಂ ಶ್ರೀಂ ಸಕುಟುಂಬ ವಶಂ ಅಂತ ಪ್ರತಿದಿನ ಬೆಳಿಗ್ಗೆ ಸಂಜೆ 9 ಬಾರಿ ಜಪಿಸುತ್ತಲೇ ಇರಿ. ಇದರಿಂದ ನೀವು ಯಾವಾಗ ಮದುವೆ ಆಗಬೇಕು ಅಂದುಕೊಂಡಿದ್ರೋ ಆ ದಿನಗಳಿಗೂ ಮುನ್ನವೇ ನಿಮ್ಮ ಮದುವೆ ಆಗುವ ಎಲ್ಲ ಸಾಧ್ಯತೆಗಳು ಇರುತ್ತದೆ. ಇನ್ನು ನಿಮ್ಮ ಹಲವಾರು ಸಮಸ್ಯೆ ಅಥವಾ ಪ್ರಶ್ನೆಗಳಿದ್ರೆ ಆದಷ್ಟು ಬೇಗ ನಿಮ್ಮ ಜೀವನ ಸುಖಮಯವಾಗಿ ಇರಬೇಕು ಎಂದಾದರೆ ನಿಮ್ಮ ಜೀವನದಲ್ಲಿರುವ ಅಡೆತಡೆಗಳನ್ನು ತೊಡೆದು ಹಾಕಲು ಗುರೂಜಿಯವರಿಗೆ ಒಮ್ಮೆ ಕರೆ ಮಾಡಿ. ಇದರಿಂದಾಗಿ ನೀವು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಬಹುದು.